ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಧಾರವಾಡ ತಾಲೂಕಿನ ಬೇಲೂರು ಗ್ರಾಮ ಪಂಚಾಯಿತಿಯಲ್ಲಿ ಇಡೀ ರಾಜ್ಯದಲ್ಲಿಯೇ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡುವುದಕ್ಕಾಗಿ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲಾಗಿದೆ ಎಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಬಸಪ್ಪ ಸಂದೂರಿಯವರು ನಮ್ಮ ಸುದ್ದಿವಾಹಿನಿಗೆ ತಿಳಿಸಿದರು. ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ಡೆಂಗು ಜ್ವರ ಹರಡದಂತೆ ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿದ್ದೇವೆ ಎಂದರು. ಗ್ರಾಮೀಣ ಶಾಸಕರಾದ ವಿನಯ್ ಕುಲಕರ್ಣಿಯವರ ಸಹಕಾರದಿಂದ ಒಂದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ಅನುದಾನದಿಂದ ಬ್ರಿಡ್ಜ್, ರೋಡು, ಗಟಾರುಗಳನ್ನು ನಿರ್ಮಿಸಲಾಗಿದೆ ಎಂದರು. ಆರೋಗ್ಯಾಧಿಕಾರಿಗಳು, ಆಶಾ ಕಾರ್ಯಕರ್ತರು ಗ್ರಾಮಕ್ಕೆ ಭೇಟಿ ನೀಡಿ ಜನರಿಗೆ ಸ್ವಚ್ಛತೆಯ ಬಗ್ಗೆ ತಿಳುವಳಿಕೆ ನೀಡುತ್ತಿದ್ದಾರೆ ಎಂದರು. ತಾವು ಸಹ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರ ಸಹಕಾರದಿಂದ ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದೇವೆ ಎಂದು ಹೇಳಿದರು. ಇನ್ನು ಹೆಚ್ಚಿನ ವಿವರಗಳನ್ನು ನಮ್ಮ ಸುದ್ದಿವಾಹಿನಿಯೊಂದಿಗೆ ತಿಳಿಸಿದರು.
ಲಘು ಕೊಡಪ್ಪಾಜಿ. ಇವೆಲ್ಲ ಈಗ ನ್ಯೂ ಜನರೇಷನ್, ನೀವು ಶಾಣೆ ಇರ್ತೀರ ಅಂತೇಳಿ. ನಮ್ಗಿಂತ ನಮ್ಮ ಮಕ್ಕಳು ಇದು ಭಾಳ ಸರ್, ಇದು ಎಕ್ಸ್ಪರ್ಟ್ ಮಾಡ್ರಿ ಅವ್ರ ಕಂಪ್ಯೂಟರ್ ಓಪನ್ ಮಾಡಿದ್ರಾಗ ಈಗ ಭಾಳ ಎಕ್ಸ್ಪರ್ಟ್. ನಾವು ಹಳೆ ವರ್ಷನ್, ಈಗ ನಾವು ಓಲ್ಡ್ ವರ್ಷನ್.
ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇಂದು ಕಾಶ್ಮೀರಕ್ಕೆ ಭೇಟಿ ನೀಡಲಿದ್ದಾರೆ. ಅವರು ಚುನಾವಣಾ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಧಾರವಾಡ ಜಿಲ್ಲೆ ಧಾರವಾಡ ತಾಲೂಕು ಬೇಲೂರು ಗ್ರಾಮ ಪಂಚಾಯಿತಿಯ ಪ್ರಕಟಣೆ. ಈ ಮೂಲಕ ನಮ್ಮ ಬೇಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಗ್ರಾಮಸ್ಥರಿಗೆ ತಿಳಿಸುವುದೇನೆಂದರೆ, ನಿಮಗೆ ತಿಳಿದಿರಲಿ, ನಿಮ್ಮ ಗ್ರಾಮದ ಅಭಿವೃದ್ಧಿ ಕಾಲ ಕಾಲಕ್ಕೆ ತೆರಿಗೆ ಪಾವತಿಸುವುದು ಕಡ್ಡಾಯ. ಸೌಲಭ್ಯ ಪಡೆಯುವುದು ನಿಮ್ಮ ಹಕ್ಕು. ತೆರಿಗೆ.
ಸರ್, ಏನಾಗಿತ್ತು ಅಂದ್ರೆ ನಡಕ್ ಒಂದ್ಸಲ ಏನಾಯ್ತು, ಅನುದಾನ ಕಡಿಮೆ ಬಂತ್ರಿ, ಅದ್ರ ಪ್ರಕಾರ ಹಂಚ್ರಿ ಅಂತ ಅಂತಾರೆ. ಎಷ್ಟು ಕೊಡ್ತೀವಿ ಅನುದಾನ? ಅದ್ರ ಪ್ರಕಾರ ಜಾಸ್ತಿ ಐತಿ ಅಂತ.
ಚಾನಲ್ಗೆ.
ಡೆಂಗೂ ಜ್ವರದ ಬಗ್ಗೆ ಎಲ್ಲ ಮನೆ ಮನೆಗೆ ಹೋಗಿ ಸ್ವಚ್ಛತಾ ಮಾಡಿಸಿದ್ದೀವಿ.
ಹ್ಞೂ
ಎಲ್ಲ ಬ್ಯಾರಲ್ ಗಿರಲ್ ಹುಳ ಇದ್ದರು ಎಲ್ಲ ಆಶಾ ಕಾರ್ಯಕರ್ತರು, ಪಿ ಡಿ ಒ ಅಧ್ಯಕ್ಷೆ, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಹೋಗಿ ಸ್ವಚ್ಛತಾ ಮಾಡಿಸಿದ್ದೀವಿ.
ಹ್ಞೂ
ಎಲ್ಲ ಗಟ್ರ ಗಿಟ್ರ ಸ್ವಚ್ಛ ಮಾಡಿಸಿದ್ದೀವಿ.
ಮಾಡಿಸಿರಿ. ಹಾಂ.
ಎಲ್ಲ ಕುಡಿ ಗಿಡಿ ಎಲ್ಲ ಗಟ್ರಗಳಿಗೆ ಹೊಡ್ಸಿದ್ದೀವಿ, ಎಣ್ಣೆ ಹೊಡ್ಸಿದ್ದೀವಿ, ಫೈರಿಂಗ್ ಇದನ್ನು ಮಾಡಿಸಿದ್ದೀವಿ, ಮಿಷನ್ ಹಚ್ಕಾಸ್ ಫೈರಿಂಗ್ ಮಾಡೀವಿ.
ಹ್ಞೂ ಹ್ಞೂ ಹಾಂ.
ಹೊಳ್ಳಿ ಸು ಸ್ವಚ್ಛ ಭಾರತ್ ಅಂತೇಳಿ ಎಲ್ಲ ಸ್ವಚ್ಛತಾ ಮಾಡಿಸಿದ್ದೀವಿ. ಹೊಳ್ಳಿ ಕೆಲವೊಂದು ಗಟ್ರ ಗಿಟ್ರ ಹೂಳೆತ್ತಿದ್ದೀವಿ, ಪಕ್ಕಾ ಗಟ್ರ ಮಾಡಿದ್ದೀವಿ.
ಹ್ಞೂ ಹ್ಞೂ
ಶಿವಾನಂದ ನಗರ, ಇಲ್ಲಿ ಬೇಲೂರು ಅರ್ತಿಯಲ್ಲಿ ಬರುವಲ್ಲಿ ಎಲ್ಲ ಗಟ್ರ ಮಾಡಿದ್ವಿ, ಸಿಡಿ ಗಿಡಿ ಮಾಡಿಸಿದ್ದೀವಿ.
ಹ್ಞೂ
ಒಳ್ಳೆ ಬ್ರಿಡ್ಜ್ ಒಂದು ಮಾಡಿಕೊಟ್ಟಿದ್ದಾರೆ ನಮ್ಮ ಶಾಸಕರು ವಿನಯ್ ಕುಲಕರ್ಣಿ ಅವರು, ಎಮ್ ಎಲ್ ಎ ಅವರು ಒಂದು ಹಳ್ಳದ್ದು ಇದು ಮಾಡಿಕೊಟ್ಟಾರು, ಬ್ರಿಡ್ಜ್ ಮಾಡಿಕೊಟ್ಟಿದ್ದಾರೆ ನಮ್ಮ ಶಾಸಕರು.
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ ಹಾಂ. ಅವ್ರ ಸಹಕಾರದಿಂದ ಇದು ಹಾಂ.
ಮತ್ತು ಸರ್ಕಾರದಿಂದ ಒಂದು ಬ್ರಿಡ್ಜ್ ಒಂದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯ್ದು ಮಾಡಿದಾರು, ಬ್ರಿಡ್ಜ್ ಮಾಡಿದಾರು.
ಹ್ಞೂ ಹ್ಞೂ.
ಮತ್ತು ಒಂದು ರೋಡ್ ಹಾಕಿದಾರು, ಹಳ್ಳದ ರೋಡು.
ಹಾಂ.
ಹಳ್ಳಕ್ಕೆ ಮೆಟ್ಲಿಗೆ ರಸ್ತೆ ಹಾಕ್ಯಾರು, ಒಂದು ಮೂರು ಮೆಟ್ಲಿಗೆ ರಸ್ತೆ ಹಾಕ್ಯಾರು.
ಹ್ಞೂ
ಕನ್ನಡ ಶಾಲೆ ಹಿಂದೆ ಮತ್ತು ಅಲ್ಲಿ ಕನಿ ಕೆಳಗೆ ಒಂದು ರೋಡ್ ಹಾಕಿದಾರು.
ಹ್ಞೂ.
ಕೆಲವೊಂದು ಮಾಡಿಕೊಡ್ತೀವಿ ಶಾಸಕರೆಲ್ಲ ಹೇಳಿದಾರೆ. ರೋಡ್ ಗೀಡು.
ಮತ್ತು ಆರೋಗ್ಯ ಅಧಿಕಾರಿಗಳು ಬಂದು ಭೇಟಿಯಾಕ ಬರ್ತಾರೆ ಇಲ್ಲಿ?
ಆರೋಗ್ಯ ಅಧಿಕಾರಿಗಳು ಬಂದಾರು, ಆಶಾ ಕಾರ್ಯಕರ್ತರು ಅವರು ಎಲ್ಲರೂ ಡೆಂಗೂ ಬಗ್ಗೆ ಎಲ್ಲ ವಿಚಾರ ಮಾಡಿದಾರೆಲ್ಲ, ಬಂದು ಪರಿಶೀಲನೆ ಮಾಡಿ ತಿಳುವಳಿಕೆ ಹೇಳಿದಾರು.
ಬಂದೆ. ಹಾಂ ಹಾಂ ಹಾಂ. ತಿಳು ತಿಳುವಳಿಕೆ ಹೇಳ್ಯಾರ. ಹಾಂ.
ಮತ್ತು ಯಾ ಅವರು ಆರೋಗ್ಯ ಇಲಾಖೆಯವ್ರು ಬಂದು ಮನೆ ಮನೆಗೆ ಹೋಗಿ ಅವರು ಸ್ವಚ್ಛತೆ ಬಗ್ಗೆ ಅವರೆಲ್ಲ ತಿಳುವಳಿಕೆ ಕೊಟ್ಟು ಎಲ್ಲ ಹೇಳಿದಾರೆ.
ಹ್ಞೂ ಹ್ಞೂ ಹ್ಞೂ. ಯೋಗ್ಯ ಕ್ರಮ ತೊಗೊಂಡಿರಿ ನೀವು?
ಹಾಂ
ಯೋಗ್ಯ ಕ್ರಮ ತೊಗೊಂಡಿರಿ ಎಲ್ಲ ಕಡೆ? ಹಾಂ
ಹಾಂ ಬಂದಿದ್ದಾರೆ, ಬಂದು ಕ್ರಮ ತೊಗೊಂಡಾರು.
ಹಾಂ. ಹ್ಞೂ
ಮತ್ತು ಆಶಾ ಕಾರ್ಯಕರ್ತರು ಆಗಾಗ ಬಂದು ಮತ್ತು ನಮ್ಮ ಭೇಟಿ ಆಕ್ಕಾರು.
ಹ್ಞೂ.
ಎಲ್ಲ ಓಣಿಗಳಿಗೆ ಹೋಗಿ ಬ್ಯಾರಲ್ ಚೆ ನೀರು ಚೆಲ್ಲಿ ನಾವು ಅವ್ರ ಕೂಡ ಹೋಗಿರ್ತೇವೆ.
ಹಾಂ. ಹ್ಞೂ.
ಮತ್ತು ಶಾಲ್ಯಾಗ ಸ್ವಚ್ಛತಾ ಬಗ್ಗೆ ಅಲ್ಲಿ ಎಲ್ಲ ತಿಳುವಳಿಕೆ ಹೇಳಿದೇವೆ ಹುಡುಗರಿಗೆ.
ಹುಡುಗರಿಗೆ. ಹಾಂ. ಹ್ಞೂ
ಮತ್ತು ನಮ್ಮ ಶಿವಾನಂದ ಮಠ ಐತಿ, ಅಲ್ಲೆಲ್ಲ ಸ್ವಚ್ಛತಾ.
ಹ್ಞೂ.
ನಮ್ಮಲ್ಲಿ ಜಾತ್ರೆ ಮಾಡ್ಕೊಂಡಿದ್ದೀವಿ, ಎಲ್ಲ ಶುದ್ಧ ನೀರು ಕೊಟ್ಟಿದ್ದೀವಿ ಎಲ್ಲ ಜನರಿಗೆ.
ಹಾಂ. ನೀರಿನ ವ್ಯವಸ್ಥೆ, ಶುದ್ಧ ನೀರಿನ ವ್ಯವಸ್ಥೆ ಮಾಡಿರಿ.
ನೀರಿನ ವ್ಯವಸ್ಥೆ ಐತಿ, ನಮ್ಮ ಶುದ್ಧ ಘಟಕ ಐತಿ.
ಹ್ಞೂ.
ನೀರಿನ ಫಿಲ್ಟ್ರ್ ನೀರಿಂದ ಏನು ತೊಂದರೆ ಇಲ್ಲ.
ಹಾಂ.
ನಮ್ಮ ಬೇಲೂರು ಬದ್ದಿ ಹೆಗ್ಗೇರಿ ನೇರಲಕಟ್ಟಿ ನೀರಿನ ಸಮಸ್ಯೆ ಯಾವುದೂ ಇಲ್ಲ ಈಗ ಸದ್ಯ.
ಹ್ಞೂ ಹ್ಞೂ. ಈಗ ಜಲ್ ಜೀವನ ಮಿಷನ್ ಇದು ಕಂಪ್ಲೀಟ್ ಆಗೈತಾ ನಿಮ್ಮದು?
ಜಲ್ ಜೀವನ್ ಮಿಷನ್ ಕಂಪ್ಲೀಟ್ ಆಗೈತಿ, ಬೇಲೂರು ಕಂಪ್ಲೀಟ್ ಆಗೈತಿ, ಹೆಗ್ಗೇರಿನೂ ಆಗೈತಿ, ನೇರಲಕಟ್ಟಿಯೂ ಆಗೈತಿ.
ಆಗೈತೆ. ಹಾಂ, ಆಗೈತಿ. ಹಾಂ.
ಆದ್ರೆ ಕೆಲವೊಂದು ಸ್ವಲ್ಪ ಸಣ್ಣ ಸಣ್ಣ ಪುಟ್ಟ ವರ್ಕ್ ಅದಾವೆ, ಅವನ್ನ ಅವರೆಲ್ಲ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ.
ಹೌದು. ಹಾಂ. ಆಯ್ತು.
ಅವರೆಲ್ಲ ಅದ್ರ ಬಗ್ಗೆ ಎಲ್ಲ ಅವರೆಲ್ಲ ಇದು ಕಾಂಟ್ರಾಕ್ಟ್ರೆಲ್ಲ ಸ್ವಲ್ಪ ಸ್ವಲ್ಪ ವರ್ಕ್ ಇದ್ದರೂ ಬಂದು ಮಾಡಿ ಹೋಗ್ತಾರೆ.
ಹ್ಞೂ ಹ್ಞೂ. ಹೌದಾ? ಹಾಂ.
ಬೇಲೂರು ಇದಕ್ಕೆ ಯಾವಾರ ಪ್ರಶಸ್ತಿ ಗಿಶಸ್ತಿ ಬಂದಾವ ಈ ಸಲ?
ಗಾಂಧಿ ಪುರಸ್ಕಾರ ನಮ್ಮ ಬೇಲೂರ್ದು ಈಗ ಹೋದ ಸರಿ, ಈ ನಮ್ಮ ಪೀಡ್ನಾಗಲ್ಲ, ಹಿಂದಿನ ಪೀಡ್ನಾಗ ಗಾಂಧಿ ಪುರಸ್ಕಾರ ತೊಗೊಂಡಿದ್ದೀವಿ ನಾವು.
ಬಂದೆ ತೊಗೊಂಡ್ರಿ? ಹಾಂ ಹಾಂ
ತೊಗೊಂಡಿದ್ದೆವು ಹಿಂದಿನ ಪೀಡ್ನಾಗ.
ಹಾಂ.
ಅವಾಗ ನಮ್ಮ ಮನೆಯವರು ಮೆಂಬರ್ ಇದ್ದಾಗ, ಹಾಂ, ನಮ್ಮ ಹೆಣ್ಮಕ್ಳು ಮೆಂಬರ್ ಇದ್ರು ಅವಾಗ.
ನಿಮ್ಮ ಮನೆಯವ್ರ ಹಾಂ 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 ಹೌದು.
ಅವಾಗ ನಮ್ಮ ಕಡ್ಲೆಯವರು ಅಧ್ಯಕ್ಷರಿದ್ರು. ಈ ಯಲ್ಲಪ್ಪ ಫಕೀರಪ್ಪ ಕಡ್ಲೆಯವ್ರ ಅಂತ ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ರು.
ಹಾಂ
ಆ ಟೈಮ್ದಾಗ ಗಾಂಧಿ ಪುರಸ್ಕಾರ ನಾವು
ಹಾಂ ಹಾಂ. ಈ ಸಲನೂ ಸಿಗ್ಬೋದು ನಿಮಗೆ, ಪ್ರಯತ್ನ ಮಾಡತ್ತೀರಿ.
ಈ ಸಲ ನಮ್ಮದು ಪ್ರಯತ್ನ ಮಾಡತ್ತೀವಿ.
ಹ್ಞೂ ಹ್ಞೂ
ಅದು ನಮ್ಮ ಪಿ ಡಿ ಓರು, ನಮ್ಮ ಸಿಬ್ಬಂದಿ ಎಲ್ಲರೂ ಕೂಡಿ ಪ್ರಯತ್ನ, ಅದು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಹೊಂದಿಸಿ ಕರೆಕ್ಟಾಗಿ ಮಾಡ್ರಂದ್ರೆ ಈ ವರ್ಷ ಸಿಗುವ ಚಾನ್ಸ್ ಐತಿ.
ಹಾಂ. Okay okay, thank you.